ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ Donald Trump H1B visa ಮೇಲೆ ಹೊಸ ರೂಲ್ಸ್ಗಳನ್ನು ತರ್ತಾರೆ. ಇದು ಪ್ರಪಂಚದಾದ್ಯಂತ ಚರ್ಚನೀಯ ಅಂಶ ಆಗಿ ಉಳಿಯುತ್ತೆ. ಹಾಗಾದರೆ ಈ ವಿಡಿಯೋದಲ್ಲಿ ನಾವು H1B visa ಅಂದರೆ ಏನು, ಇದರಲ್ಲಿರೋ ರೂಲ್ಸ್ಗಳೇನು, ಇದರ ಪ್ರೊಸೀಜರ್ ಏನು, ಹಾಗೆ ಇದನ್ನು ಯಾಕೆ ತಂದರು, ಇದರಿಂದ ಅಮೆರಿಕಕ್ಕಾಗೋ ಲಾಭ ಮತ್ತು ನಷ್ಟ ಏನು, ಹಾಗೆ ಭಾರತಕ್ಕಾಗೋ ಲಾಭ ನಷ್ಟ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅಮೆರಿಕದಲ್ಲಿ ತುಂಬಾ ಕಂಪನಿಗಳಿದ್ದಾವೆ. ಈ ಕಂಪನಿಗಳು ಪ್ರಪಂಚದಾದ್ಯಂತ ತಮ್ಮ ಸರ್ವಿಸಸ್ಗಳನ್ನು ಕೊಡ್ತಾರೆ. ಈ ಕಂಪನಿಗಳಿಗೆ ತಮಗೆ ಬೇಕಾದ ಸ್ಕಿಲ್ ಇರೋಂಥ ಎಂಪ್ಲಾಯಿ ಬರೀ ಅಮೆರಿಕ ಒಂದರಲ್ಲಿ ಸಿಗೋದು ಕಷ್ಟ. ಆದ್ರಿಂದಲೇ ಈ ಕಂಪನಿಗಳು ತಮಗೆ ಬೇಕಾದ ಸ್ಕಿಲ್ ಇರೋಂಥ ಎಂಪ್ಲಾಯಿನ ಹೊರದೇಶದಿಂದ ಬರಮಾಡ್ಕೋತಾರೆ. ಹೀಗೆ ಬೇರೆ ದೇಶದವರು ಅಮೆರಿಕಾಗೆ ಬಂದು ಕೆಲಸ ಮಾಡ್ಬೇಕಂದ್ರೆ ಅವರಿಗೆ ವೀಸಾ ಅನ್ನೋದು ಅವಶ್ಯಕ. ಈ ವೀಸಾಗಳಲ್ಲೇ ತುಂಬಾ ವಿಧವಾದ ವೀಸಾಗಳು ಇರ್ತವೆ. ಅದರಲ್ಲಿ H1B visa ಒಂದು ವಿಧ. ನವೆಂಬರ್ 29, 1990 ಅವತ್ತಿನ ಅಮೆರಿಕದ ಅಧ್ಯಕ್ಷ ಜಾರ್ಜ್ ಬುಷ್ ರವರು ಇಮಿಗ್ರೇಷನ್ ಆಕ್ಟ್ ಆಫ್ 1990 ಅಡಿಯಲ್ಲಿ H1B ವೀಸಾನ ಜಾರಿಗೆ ತರ್ತಾರೆ. ಅಮೆರಿಕದಲ್ಲಿರೋ ಕಂಪನಿಗಳಿಗೆ ತಮಗೆ ಅವಶ್ಯಕತೆ ಇರೋ ಸ್ಕಿಲ್ ಇರುವಂತ ಎಂಪ್ಲಾಯಿ ತಮ್ಮ ಬಜೆಟ್ ನಲ್ಲಿ ಅಮೆರಿಕ ದೇಶದಲ್ಲಿ ಸಿಗೋದು ಕಷ್ಟ. ಆಗ ಅವರು ಬೇರೆ ದೇಶದಲ್ಲಿ ಅದೇ ಸ್ಕಿಲ್ ಇರೋ ಎಂಪ್ಲಾಯಿನ ನೋಡ್ತಾರೆ. ಮುಖ್ಯವಾಗಿ ಭಾರತ ದೇಶದಲ್ಲಿ ಅವರಿಗೆ ಇಂಥ ಎಂಪ್ಲಾಯಿಗಳು ಸಿಗ್ತಾರೆ. ಆಗ ಆ ಕಂಪನಿಗಳು H1B visa apply ಮಾಡಿ ಈ ಎಂಪ್ಲಾಯಿನ ಅಮೆರಿಕಾಗೆ ಕರೆಸ್ಕೊಳ್ತಾರೆ. ಈ H1B ವೀಸಾನ ಖುದ್ದು ಕಂಪನಿ ಕೊಡೋಕ್ಕಾಗಲ್ಲ. ಆ ಕಂಪನಿಗಳು ಅಮೆರಿಕದ ಗವರ್ಮೆಂಟ್ಗೆ ಒಂದು ರಿಕ್ವೆಸಿಷನ್ ಅಪ್ಲಿಕೇಶನ್ ನ ಕೊಡಬೇಕು. ಅವರು ಪ್ರತಿ ಒಬ್ಬ ಎಂಪ್ಲಾಯಿಗೆ ಒಂದೊಂದು ಅಪ್ಲಿಕೇಶನ್ ನ ಕೊಡಬೇಕು. ಈ H1B visa ಎಲ್ಲಾ ಫೀಲ್ಡ್ ನ ಎಂಪ್ಲಾಯೀಸ್ಗೆ ಸಿಗಲ್ಲ. ಇದು ಬರೀ ಸ್ಟೆಮ್ ಫೀಲ್ಡ್, STEM ಅಂದ್ರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥಮೆಟಿಕ್ಸ್, ಈ ಫೀಲ್ಡ್ ಅಲ್ಲಿ ಅವಶ್ಯಕತೆ ಇರೋರಿಗೆ ಮಾತ್ರ H1B ವೀಸಾನ ಕೊಡ್ತಾರೆ. 2024ರಲ್ಲಿ ಅಮೆರಿಕದ United States Citizenship and Immigration Service ಪೋರ್ಟಲ್ಗೆ ಸುಮಾರು 4.7 ಲಕ್ಷ H1B visa ಅಪ್ಲಿಕೇಶನ್ಗಳು ಬಂದಿದ್ವು. ಅಮೆರಿಕ ಅಷ್ಟು ಅಪ್ಲಿಕೇಶನ್ಗಳಿಗೆ H1B visa ಕೊಡಲ್ಲ. ಪ್ರತಿ ವರ್ಷ 85,000 ಅಪ್ಲಿಕೇಶನ್ ಮಾತ್ರ ಅಕ್ಸೆಪ್ಟ್ ಮಾಡುತ್ತೆ. ಈ 85,000 ಅಪ್ಲಿಕೇಶನ್ಗಳಲ್ಲಿ 65,000 ರೆಗ್ಯುಲರ್ ಕ್ಯಾಪ್ ಹಾಗೆ 20,000 ಮಾಸ್ಟರ್ ಕ್ಯಾಪ್ ಕ್ಯಾಂಡಿಡೇಟ್ಸ್ ಗಳಿಗೆ ಕೊಡ್ತಾರೆ. ಇಲ್ಲಿ ಮಾಸ್ಟರ್ ಕ್ಯಾಪ್ ಕ್ಯಾಂಡಿಡೇಟ್ಸ್ ಅಂದ್ರೆ ಅಮೆರಿಕ ದೇಶದಲ್ಲೇ ಮಾಸ್ಟರ್ ಡಿಗ್ರಿ ಅಥವಾ ಅದಕ್ಕಿಂತ ಹೆಚ್ಚಿನ ವಿದ್ಯಾಭ್ಯಾಸ ಪಡೆದವರಿಗೆ ಈ ಫೆಸಿಲಿಟಿ ಸಿಗುತ್ತೆ. ಇನ್ನ ರೆಗ್ಯುಲರ್ ಕ್ಯಾಪ್ ಅಂದ್ರೆ ನಾರ್ಮಲ್ ಡಿಗ್ರಿ ಹೋಲ್ಡರ್ಸ್ ಗೆ ಇದನ್ನ ಕೊಡ್ತಾರೆ. ಈ ಅಪ್ಲಿಕೇಶನ್ ಗಳಿಗೆ ಅಮೆರಿಕ ಲಾಟರಿ ಮೆಥಡ್ ಅಲ್ಲಿ H1B ವೀಸಾನ ಕೊಡ್ತಾರೆ. ಲಾಟರಿ ಮೆಥಡ್ ಅಂತಂದ್ರೆ ವೀಸಾಗಳನ್ನ ರ್ಯಾಂಡಮ್ ಆಗಿ ಸೆಲೆಕ್ಷನ್ ಮಾಡ್ತಾರೆ. ಇದರಲ್ಲಿ ಯಾವುದೇ ಕ್ರೈಟೀರಿಯಾ ಬೇಸ್ ಇರೋದಿಲ್ಲ. ಒಂದ್ಸಲ H1B visa ಸಿಕ್ಕಿದ್ರೆ 3 ವರ್ಷದವರೆಗೂ ಇದರ ವ್ಯಾಲಿಡಿಟಿ ಇರುತ್ತೆ. ಈ ವೀಸಾ ನಮ್ಮ ಹತ್ರ ಇದ್ರೆ ಅಮೆರಿಕಾದಲ್ಲಿ ನಾವು ನೆಲೆಸಬಹುದು. ಈಗಿನ ಹೊಸ ರೂಲ್ಸ್ ನ ಪ್ರಕಾರ ಅಮೆರಿಕದ ಕಂಪನಿ ಒಬ್ಬ ಎಂಪ್ಲಾಯಿನ H1B visa ಮೇಲೆ ಕರೆಸ್ಕೋಬೇಕಾದ್ರೆ ಅವನ ಮೇಲೆ $1 ಲಕ್ಷ ನ ಖರ್ಚು ಮಾಡಬೇಕು. ಅಂದ್ರೆ ಹೆಚ್ಚು ಕಡಿಮೆ 90 ಲಕ್ಷ. ಈ 90 ಲಕ್ಷ 3 ವರ್ಷಕ್ಕೆ. ಅಂದ್ರೆ ಪ್ರತಿ ವರ್ಷ ಕಂಪನಿ ಮೇಲೆ ಒಬ್ಬ ಎಂಪ್ಲಾಯಿಯಿಂದ 30 ಲಕ್ಷ ಹೊರೆ ಬೀಳುತ್ತೆ. ಸಪೋಸ್ ಈಗ ಒಂದು ಕಂಪನಿ H1B visa ಮೇಲೆ 10 ಜನ ಎಂಪ್ಲಾಯೀಸ್ ನ ಕರೆಸ್ಕೋಬೇಕು ಅಂತ ಅಂದ್ಕೊಂಡ್ರೆ 90 ಲಕ್ಷ ಇಂಟು 10 ಅಂದ್ರೆ 9 ಕೋಟಿ ಖರ್ಚಾಗುತ್ತೆ. ಈ ಹೊಸ ರೂಲ್ಸ್ ಜಾರಿ ಆಗೋದಕ್ಕಿಂತ ಮುಂಚೆ ಅಮೆರಿಕದ ಕಂಪನಿ ಒಬ್ಬ H1B visa ಎಂಪ್ಲಾಯಿಗೆ ಬರೀ $1,500 ಅಂದ್ರೆ 1.8 ಲಕ್ಷ ಮಾತ್ರ ಖರ್ಚಾಗ್ತಿತ್ತು. ನೀವು ಗಮನಿಸಿದ್ರೆ ಹಳೆ ರೂಲ್ಸ್ ಇಂದ ಆಗೋ ಖರ್ಚಿಗೂ ಹೊಸ ರೂಲ್ಸ್ ಇಂದ ಆಗೋ ಖರ್ಚಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಈ ಹೊಸ ರೂಲ್ಸ್ ಸೆಪ್ಟೆಂಬರ್ 21ರಿಂದ ಜಾರಿ ಆಗುತ್ತೆ. ಈ ರೂಲ್ ಈಗ ಹೊಸದಾಗಿ ಅಪ್ಲೈ ಮಾಡೋರಿಗೆ ಮಾತ್ರ. ಆಲ್ರೆಡಿ H1B visa ಇರೋರು 3 ವರ್ಷದ ನಂತರ ರಿನಿವಲ್ ಅಥವಾ ವೀಸಾನ ಎಕ್ಸ್ಟೆಂಡ್ ಮಾಡ್ಕೋಬೇಕು. ಅವರಿಗೆ ಈ ಹೊಸ ರೂಲ್ಸ್ ಅನ್ವಯಿಸಲ್ಲ, ಅವರು ಕಾಸು ಕೊಡೋ ಅವಶ್ಯಕತೆ ಇಲ್ಲ. ಇದರಿಂದ ಆಲ್ರೆಡಿ H1B visa ಮೇಲೆ ಅಮೆರಿಕದಲ್ಲಿ ಇರೋರು ನಿಶ್ಚಿಂತೆಯಿಂದ ಇರಬಹುದು. ಈಗ ಅಮೆರಿಕ ದಿಢೀರಂತ ಈ ಹೊಸ ರೂಲ್ಸ್ ಗಳನ್ನ ಯಾಕೆ ತರ್ತು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ, ಅಮೆರಿಕದ ಕಂಪನಿಗಳು H1B ವೀಸಾದ ಸವಲತ್ತನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾವೆ. ಇದನ್ನ ಎಕ್ಸಾಂಪಲ್ ಇಂದ ಅರ್ಥ ಮಾಡ್ಕೊಳ್ಳೋಣ. ಸಪೋಸ್ ಅಮೆರಿಕದ ಕಂಪನಿಗಳಲ್ಲಿ ಒಂದು ಜಾಬ್ ಪೊಸಿಷನ್ ಖಾಲಿ ಇತ್ತು. ಇದಕ್ಕೆ ಅಮೆರಿಕದ ಕಂಪನಿಯ ಇಂಟರ್ವ್ಯೂಗೆ ಒಬ್ಬ ಅಮೆರಿಕನ್ ಕ್ಯಾಂಡಿಡೇಟ್ ಹಾಗೆ ಒಬ್ಬ ಇಂಡಿಯನ್ ಕ್ಯಾಂಡಿಡೇಟ್ ಬರ್ತಾರೆ. ಈ ಇಂಟರ್ವ್ಯೂ ಅಲ್ಲಿ ಅಮೆರಿಕನ್ ಕ್ಯಾಂಡಿಡೇಟ್ ತನಗೆ ವರ್ಷಕ್ಕೆ $2 ಲಕ್ಷ ಗಳನ್ನ ಸ್ಯಾಲರಿಯಾಗಿ ಎಕ್ಸ್ಪೆಕ್ಟ್ ಮಾಡ್ತಾನೆ. ಅದೇ ಒಬ್ಬ ಇಂಡಿಯನ್ ಕ್ಯಾಂಡಿಡೇಟ್ ಪ್ರತಿ ವರ್ಷ ಆತನಿಗೆ ಬರೀ $1 ಲಕ್ಷ ಕೊಟ್ರೆ ಸಾಕು ಅಂತ ಅಂತಾನೆ. ಈ ಇಬ್ಬರಲ್ಲಿ ಕಂಪನಿಗಳು ಸಹಜವಾಗಿ ತಮ್ಮ ಕಾಸ್ಟ್ ಕಟಿಂಗ್ ಗೋಸ್ಕರ H1B ವೀಸಾನ ಅಪ್ಲೈ ಮಾಡಿ ಒಬ್ಬ ಇಂಡಿಯನ್ ಎಂಪ್ಲಾಯಿನೇ ತಗೋತಾರೆ. ಎಷ್ಟೋ ಕಂಪನಿಗಳು ತಮ್ಮ ಹತ್ರ ಆಲ್ರೆಡಿ ಜಾಸ್ತಿ ಸಂಬಳಕ್ಕೆ ಕೆಲಸ ಮಾಡ್ತಿರೋ ಅಮೆರಿಕನ್ ಎಂಪ್ಲಾಯನ್ನ ತೆಗೆದು H1B visa apply ಮಾಡಿ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡೋ ಭಾರತೀಯರನ್ನ ಆ ಜಾಗಕ್ಕೆ ತುಂಬಿಸ್ಕೊಳ್ತಾ ಇದ್ದಾರೆ. ಇದರಿಂದ ಅಮೆರಿಕದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಾಗ್ತಿದೆ. ಇಂಥ ಕಾರಣಗಳಿಂದಲೇ H1B visa ಮೇಲೆ ಹೊಸ ರೂಲ್ಸ್ ಗಳನ್ನ ತಂದಿದ್ದಾರೆ. ಈಗ ಹೊಸ ರೂಲ್ಸ್ ನಿಂದ ಅಮೆರಿಕದ ಕಂಪನಿಗಳಿಗೆ H1B visa ಮೇಲೆ ಬರೋ ಎಂಪ್ಲಾಯಿಗಳ ಮೇಲೆ ಆಗೋ ಖರ್ಚಿಗಿಂತ ಅಮೆರಿಕದಲ್ಲೇ ಸಿಗೋ ಎಂಪ್ಲಾಯಿಯ ಮೇಲಿನ ಖರ್ಚು ಕಡಿಮೆ. ಇದರಿಂದ ಅಮೆರಿಕದಲ್ಲಿ ಎಂಪ್ಲಾಯ್ಮೆಂಟ್ ಹೆಚ್ಚುತ್ತೆ. ಈಗ ಈ ಹೊಸ ರೂಲ್ಸ್ ಗಳಿಂದ ಭಾರತಕ್ಕೆ ಆಗೋ ನಷ್ಟ ಏನು ಅನ್ನೋದನ್ನ ನೋಡೋಣ. ಪ್ರತಿ ವರ್ಷ ಅಮೆರಿಕ ಕೊಡೋ 85,000 H1B visa ಅಪ್ಲಿಕೇಶನ್ಗಳಲ್ಲಿ 64,000 ಭಾರತೀಯರಿಗೆ ಸಿಗ್ತಾ ಇದೆ. ಅಂದ್ರೆ 70% H1B visa ಬರೀ ಭಾರತೀಯರಿಗೆ ಸಿಗ್ತಾ ಇದೆ. ಇದರಿಂದ ಭಾರತೀಯರು ಅಲ್ಲಿ ಕೆಲಸ ಮಾಡ್ತಾ ಅಲ್ಲಿ ಸಂಪಾದಿಸಿರೋ ಕಾಸನ್ನ ಡಾಲರ್ಸ್ ಮುಖಾಂತರ ಭಾರತಕ್ಕೆ ಕಳಿಸ್ತಾರೆ. ಈ ಹೊಸ ರೂಲ್ಸ್ ನಿಂದ ಭಾರತಕ್ಕೆ ಬರೋ ಡಾಲರ್ಸ್ ನ ಪ್ರಮಾಣ ವಿಪರೀತ ಕಡಿಮೆ ಆಗುತ್ತೆ. ಒಂದು ರಿಪೋರ್ಟ್ ನ ಪ್ರಕಾರ ಅಮೆರಿಕದಲ್ಲಿ 4 ಲಕ್ಷ ಜನ H1B visa holders ಇದ್ದಾರೆ. ಇದರಲ್ಲಿ 4 ಲಕ್ಷ ಜನ ಭಾರತೀಯರೇ. ಮುಂದಿನ ದಿನಗಳಲ್ಲಿ ಇವರನ್ನು ಹೊರಹಾಕಿದ್ರು ಆಶ್ಚರ್ಯ ಪಡಬೇಕಿಲ್ಲ. ಇಷ್ಟು ಜನ ತಮ್ಮ ಜಾಬ್ ಗಳನ್ನ ಕಳ್ಕೊಂಡು ಭಾರತಕ್ಕೆ ವಾಪಸ್ ಬಂದ್ರೆ ಇದು ಇಂಡಿಯನ್ ಎಕಾನಮಿ ಮೇಲೆ ಪರಿಣಾಮ ಬೀರುತ್ತೆ. ಈ ಗ್ರಾಫ್ ಅನ್ನ ಒಂದ್ಸಲ ನೋಡಿ. ಈ ಗ್ರಾಫ್ ಅಲ್ಲಿ ಅಮೆರಿಕದ ಯಾವ್ಯಾವ ಕಂಪನಿ ಹೆಚ್ಚು H1B ವೀಸಾಗಳನ್ನ ಕೊಡ್ತಿದೆ ಅನ್ನೋದರ ಬಗ್ಗೆ ಇದೆ. ಇದರಲ್ಲಿ ಭಾರತದ ಇನ್ಫೋಸಿಸ್ ಮತ್ತು TCS ಕಂಪನಿಗಳು ಇವೆ. ಈ ಕಂಪನಿಗಳು ಕಡಿಮೆ ಖರ್ಚಲ್ಲೇ ಪ್ರೀಮಿಯಂ IT services ಗಳನ್ನ ಕೊಡುತ್ತೆ. ಈ ಹೊಸ ರೂಲ್ಸ್ ಇಂದ ಈ ಕಂಪನಿಗಳಿಗೆ ಖರ್ಚು ಹೆಚ್ಚಾಗಿ ಲಾಭ ಕಡಿಮೆ ಆಗುತ್ತೆ. ಈಗ ಈ ಹೊಸ ರೂಲ್ಸ್ ನಿಂದ ಭಾರತಕ್ಕೆ ಆಗೋ ಲಾಭ ಏನು ಅನ್ನೋದನ್ನ ನೋಡೋಣ. ಹೊಸ ರೂಲ್ಸ್ ನಿಂದ ಅಮೆರಿಕದ ಕಂಪನಿಗಳು ಖರ್ಚು ಕಡಿಮೆ ಮಾಡೋಕೆ ತಮ್ಮ ಆಫೀಸ್ ಅನ್ನ ಭಾರತದಲ್ಲೇ ತೆರೆದು ಕಡಿಮೆ ಖರ್ಚಿಗೆ ಸಿಗೋ ಇಲ್ಲಿನ ಎಂಪ್ಲಾಯೀಸ್ ಅನ್ನ ರಿಕ್ರೂಟ್ ಮಾಡ್ಕೋತಾರೆ. ಇಲ್ಲಿ ಆಫೀಸ್ ಇಲ್ಲದ ಕಂಪನಿಗಳು ಭಾರತದ ಕಂಪನಿಗಳಿಗೆ ತಮ್ಮ ಕಾಂಟ್ರಾಕ್ಟ್ ಅನ್ನ ಹೆಚ್ಚಾಗಿ ಕೊಡ್ತವೆ. ಇದರಿಂದ ಭಾರತದಲ್ಲಿ ಎಂಪ್ಲಾಯ್ಮೆಂಟ್ ಹೆಚ್ಚಾಗಿ ಗವರ್ಮೆಂಟ್ಗೂ ಆದಾಯ ಹೆಚ್ಚುತ್ತೆ. ಈಗ ಈ ಹೊಸ ರೂಲ್ಸ್ ನಿಂದ ಅಮೆರಿಕಕ್ಕಾಗೋ ನಷ್ಟ ಏನು ಅನ್ನೋದನ್ನ ನೋಡೋಣ. ಅಮೆರಿಕದ ಕಂಪನಿಗಳು ಹೆಚ್ಚು ಹಣ ಖರ್ಚು ಮಾಡಿ ಎಂಪ್ಲಾಯೀಸ್ ಗಳನ್ನ ರಿಕ್ರೂಟ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ದಿನ ಬರೀ $1 ಲಕ್ಷ ಬರ್ತಿದ್ದಂತ ಎಂಪ್ಲಾಯಿಗಳಿಗೆ ಈಗ $2 ಲಕ್ಷ ಖರ್ಚು ಮಾಡಬೇಕಾಗುತ್ತೆ. ಇದರಿಂದ ಈ ಕಂಪನಿಗಳಲ್ಲಿ ಖರ್ಚು ಹೆಚ್ಚಾಗಿ ಲಾಭ ಕಡಿಮೆ ಆಗುತ್ತೆ. ಇದರಿಂದ ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ಗೂ ನಷ್ಟ ಆಗೋ ಸಾಧ್ಯತೆಗಳಿವೆ. ಕೆಲ ಕಂಪನಿಗಳು ಲಾಭ ಇಲ್ಲದಿರ ತಮ್ಮ ಕಂಪನಿಯನ್ನ ಮುಚ್ಚೋ ಪರಿಸ್ಥಿತಿಗೂ ತಲುಪುತ್ತೆ. ಹೊಸ ರೂಲ್ಸ್ ನಿಂದ ಇಷ್ಟು ದಿನ ಜೆನ್ಯೂನ್ ಆಗಿ H1B visa ಮೇಲೆ ಸ್ಕಿಲ್ಡ್ ಎಂಪ್ಲಾಯೀಸ್ ಗಳನ್ನ ತರಿಸ್ಕೋತಿದ್ದಂತ ಕಂಪನಿ ಇನ್ನು ಮೇಲೆ ವಿಪರೀತ ಖರ್ಚು ಮಾಡಿ ಈ ಸ್ಕಿಲ್ ಎಂಪ್ಲಾಯಿಗಳನ್ನ ತರಿಸ್ಕೋಬೇಕಾಗುತ್ತೆ. ಇದರಿಂದ ಅಮೆರಿಕದ ಕಂಪನಿಗಳಲ್ಲಿ ಸ್ಕಿಲ್ಫುಲ್ ಎಂಪ್ಲಾಯಿಗಳ ಕೊರತೆ ಉಂಟಾಗುತ್ತೆ. ಇದರಿಂದ ಅಮೆರಿಕದ ಕಂಪನಿಗಳ ಕ್ವಾಲಿಟಿ ಕಡಿಮೆ ಆಗುತ್ತೆ. H1B visa ಮೇಲೆ ಯಾರು ಬರಲಿಲ್ಲ ಅಂದ್ರೆ ಅಮೆರಿಕದಲ್ಲಿ ಬಾಡಿಗೆಗೆ ಯಾರು ಬರೋಲ್ಲ, ಮನೆ ಯಾರು ಖರೀದಿ ಮಾಡೋಲ್ಲ, ಅಲ್ಲಿನ ಕಾರ್, ಬೈಕ್ಸ್, ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್ ಗಳನ್ನ ಕೊಂಡುಕೊಳ್ಳೋಕೆ ಯಾರು ಇರೋದಿಲ್ಲ. ಇದರಿಂದ ಅಮೆರಿಕದ ರಿಯಲ್ ಎಸ್ಟೇಟ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗೆ ಹೊಡೆತ ಬೀಳುತ್ತೆ. ಟ್ರಂಪ್ ತಂದಿರೋ ಈ ಹೊಸ ರೂಲ್ಸ್ ತುಂಬಾ ಕಠಿಣವಾಗಿದೆ. ಇದಕ್ಕೋಸ್ಕರ ಅವರು ಅಮೆರಿಕದ ಕಂಪನಿಯಿಂದಾಗ್ಲಿ, ಅಲ್ಲಿನ ಎಂಪ್ಲಾಯೀಸ್ ಗಳಿಂದಾಗ್ಲಿ ಅಥವಾ ಅಲ್ಲಿನ ಯುವ ಜನತೆಯಿಂದ ತಮ್ಮ ಅನಿಸಿಕೆ, ಅಭಿಪ್ರಾಯ ಯಾವುದನ್ನು ತಗೊಂಡಿಲ್ಲ. ಈ ಹೊಸ ರೂಲ್ಸ್ ಅಮೆರಿಕದ ಎಕನಾಮಿ ಮೇಲೆ ಭಾರಿ ಪರಿಣಾಮ ಬೀರುತ್ತೆ. ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಇಂಥ ಎಷ್ಟೋ ತಲೆ ಬುಡ ಇಲ್ಲದಿರೋ ನಿರ್ಧಾರ ತಗೊಂಡು ಮುಂದಿನ ಎಲೆಕ್ಷನ್ ನಲ್ಲಿ ಆತ ಗೆಲ್ತಾನೋ ಇಲ್ವೋ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದ ಮೇಲೆ ನಿಮ್ಮ ಅನಿಸಿಕೆನ ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋದ ಇನ್ಫಾರ್ಮೇಶನ್ ಇಷ್ಟ ಆದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆನ್ ಅಲ್ಲಿ ಇಟ್ಕೊಳ್ಳಿ.